ಇವತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಬೆಂಗಳೂರು ಬೆಂಗಳೂರಿನ ಬ್ಯಾಟ್ರಾಯಂಪುರ ಕ್ಷೇತ್ರದಿಂದ ನಮ್ಮ ತಮ್ಮೇಶ್ ರಾಜ್ಯ ಕಾರ್ಯದರ್ಶಿ ಗೌಡರ ನೇತೃತ್ವದಲ್ಲಿ ಸುಮಾರು ನಾನ್ನೂರಿಂದ ಐವತ್ತು ಕಾರಲ್ಲಿ ಧರ್ಮಸ್ಥಳ ಉಳಿಸಿ ಅಭಿಯಾನದ ಪ್ರಯುಕ್ತ ಇವತ್ತು ಜಾಥಾವನ್ನು ಹೊರಟಿದ್ದಾರೆ ಕಳೆದ ವಾರ ಯಲಂಕ ವಿಧಾನಸಭಾ ಕ್ಷೇತ್ರದ ಅವರ ನೇತೃತ್ವದಲ್ಲಿ ಜಾಥಾವನ್ನಾಗಿತ್ತು ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಮತ್ತು ಧರ್ಮಸ್ಥಳದ ಹೆಸರಿಗೆ ಕಳಂಕ ತರಲಿಕ್ಕೆ ಒಂದಷ್ಟು ಶಕ್ತಿಗಳು ಎಡಪಂಥೀಯ ಶಕ್ತಿಗಳು ಕೆಲಸ ಮಾಡ್ತವೆ ಇವತ್ತು ಬೇರೆ ಬೇರೆ ಒಂದು ಸಂಘಟನೆಗಳು ಧರ್ಮಸ್ಥಳಕ್ಕೆ ಕೆಟ್ಟ ತರಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸತತ ಪ್ರಯತ್ನ ಪಡ್ತಾವ್ರೆ ಆದರೆ ಮಂಜುನಾಥ ಸ್ವಾಮಿಗೆ ಯಾವುದೇ ಒಂದು ಕಳಂಕ ತರಲಿಕ್ಕೆ ಕೈಲಿ ಆಗ್ತಾ ಇಲ್ಲ ಅಂತಿಮವಾಗಿ ಭಾರತೀಯ ಜನತಾ ಪಕ್ಷನೂ ಇದೊಂದು ಎಸ್ಐಕಿ ಕೊಟ್ಟಿದ್ದಾರೆ ತನಿಖೆಯನ್ನು ಮಾಡಿ ಇದಕ್ಕೆ ಅಂತಿಮ ಹಾಡಲೇಬೇಕು ಅಂತೇಳಿ ಒಂದು ನಿರ್ಧಾರ ಮಾಡಿ ತನಿಖೆ ಆಗಲಿ ಅಂತ ಮಾಡಿ ನಾವು ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಒಮ್ಮತನ್ನೇ ಒಪ್ಪಿದ್ವಿ ಆದರೆ ತನಿಖೆಯ ಸ್ವರೂಪವನ್ನೇ ಇವರು ಎಲ್ಲ ಒಂದು ಕಡೆ ದಾರಿ ತಪ್ಪಿಸಿ ದಿಕ್ಕು ತಪ್ಪಿಸಿ ಇವತ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಇದು ಧರ್ಮಸ್ಥಳ ಹಿಂದುತ್ವವನ್ನು ಹಾಳು ಮಾಡಲಿಕ್ಕೆ ಇವತ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಹುನ್ನಾರವನ್ನು ಮಾಡ್ತಾ ಇದೆ ನೇರ ಹೊಣೆ ಇವರು ರಾಜ್ಯದ ಮುಖ್ಯಮಂತ್ರಿಗಳೇ ಎಸ್ ಐ ಟಿ ಇವತ್ತೇನು ತನಿಖೆ ಆಗಿದೆ ಯಾರು ಒಬ್ಬ ಹಾಕಿದ್ದಾರೆ ಇವತ್ತು ಜೀವನ ಮಾಡಲಿಕ್ಕೆ ಬೇರೆ ದಾರಿ ಇಲ್ಲ ಅವನಿಗೆ ಇಂಥ ಒಂದು ಹಿಂದೂಗಳ ಸಂಘಟನೆ ವಿರುದ್ಧ ಮಾತಾಡಿದಾಗ ನಾನೆಲ್ಲ ಒಂದು ದೊಡ್ಡ ನ್ಯೂಸ್ ಹಾಕ್ತೀನಿ ದೊಡ್ಡ ವಿಲನ್ ಹಾಕ್ತೀನಿ ಅನ್ನೋ ಒಂದು ಆಶೆ ಇಟ್ಕೊಂಡು ಬಂದಿದ್ದಾನೆ ಅದೇ ರೀತಿ ಕೆಲವು ಸೋಷಿಯಲ್ ಮೀಡಿಯಾದವರು ಈ ಹಣ ಮಾಡೋಕ್ಕೋಸ್ಕರ ಇವತ್ತು ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಇವರಿಗೆ ಶಿಕ್ಷೆ ಆಗಬೇಕು ಕೂಡಲೇ ಇವತ್ತು ರಾಜ್ಯದ ಏನು ಗೃಹ ಮಂತ್ರಿ ಇದ್ದಾರೆ ಇವತ್ತು ಎಡ್ಬಿಡಂಗೆ ಆಟ ಆಡ್ತವ್ರೆ ನೇರವಾಗಿ ಅವರು ಉತ್ತರವನ್ನು ಕೊಡಬೇಕು ನೇರವಾಗಿ ಅವರ ಮೇಲೆ ಕೇಸನ್ನು ಹಾಕಬೇಕು ತಿಮರೋಡಿಯನ್ನು ಕೂಡಲೇ ಅರೆಸ್ಟ್ ಮಾಡ್ಬೇಕು ಅವನನ್ನು ಸೌಜನ್ಯ ಕೇಸನ್ನು ನಾವು ಪಾಪ ಒಂದು ಹೆಣ್ಣು ಮಗು ಅವ್ರ ಬಗ್ಗೆ ಸಾಕಷ್ಟು ಸಿ ಬಿ ಐ ಎನ್ಕ್ವೈರಿ ಆಗಿದೆ ತನಿಖೆಯೂ ಆಗಿದೆ ಇನ್ನೂ ಪೂರ್ವ ಪೂರ್ವ ಪೂರ್ಣ ಪ್ರಮಾಣದಲ್ಲಿ ತನಿಖೆ ಆಗಲಿ ನಮ್ದೇನು ಅಭ್ಯಂತ ಇಲ್ಲ ಆದರೆ ಸೌಜನ್ಯವರ ಮಾವ ಸೌಜನ್ಯವರ ತಾಯಿ ಇವತ್ತು ಭವ್ಯ ಬಂಗ್ಲೆಯನ್ನು ಕಟ್ಟಿದಾರಲ್ಲ ಎಲ್ಲಿಂದ ಬಂತಿ ಹಣ ಯಾರು ಕೊಟ್ಟರು ಇವ್ರಿಗೆ ಹಣನ ಇವತ್ತು ಹೆಂಚಿನ ಮನೆಯಲ್ಲಿ ಇದ್ದಂತ ಒಬ್ಬ ಹೆಂಗಸು ಇವತ್ತು ಮೂರು ಹಂತಸ್ತಿನ ಬಿಲ್ಡಿಂಗ್ ಅನ್ನು ಕಟ್ಟಿದ್ರು ಅವ್ರಿಗೆ ಹಣ ಸಂತ ಕೊಟ್ಟವರು ಯಾರು ಎಲ್ಲಿಂದ ಬಂತು ಅನ್ನೋದು ತನಿಖೆ ಆಗಬೇಕು ಮತ್ತು ಯಾರ್ಯಾರು ಇವತ್ತು ಕಂಪ್ಲೇಂಟ್ ಕೊಡೋಕೆ ಬರ್ತಾರೆ ಹಣ ತೀಸ್ಕೊಂಡು ಅವ್ರ ಬಗ್ಗೆ ಪೂರ್ವ ಪರವಾಗಿ ತಂಕಿ ಆಗಬೇಕು ಅವರನ್ನು ಈ ರಾಜ್ಯದಿಂದಲೇ ಒದ್ದು ಹಾಚೆಗಾಕುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಪೂರ್ಣ ಮಾಡಬೇಕು ದೇವಸ್ಥಾನ ದೇವಸ್ಥಾನಗಳನ್ನ ಹೊಡೆಯುವಂತ ಉನ್ನಾನವನ್ನ ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತದೆ ಅದನ್ನ ತಡೆ ಹಿಡಿಯುವಂತ ಕೆಲಸ ಆಗಬೇಕು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಇಂಥ ಒಂದು ಷಡ್ಯಂತ್ರಗಳು ಮಾಡ್ತಾರೆ ಇವತ್ತು ಜನ ರೊಚ್ಚಿಗೆದಿದ್ದಾರೆ ಇವತ್ತು ಇವರ ದೊಮ್ರಾಟ ಗೊತ್ತಾಗಿದೆ ಜನ ತಾನಾಗಿ ಇವತ್ತು ಧರ್ಮಸ್ಥಳ ಕಡೆ ಹೋಗ್ತಾ ಇದಾರೆ ಮಂಜುನಾಥ ಸ್ವಾಮಿ ಭಕ್ತರುಗಳು ಇವತ್ತು ಇಡೀ ದೇಶದಾದ್ಯಂತ ಇದ್ದಾರೆ ಅವರ ಎಷ್ಟೋ ಜನ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಾರೆ ಇದೊಂದು ಒಳ್ಳೆ ಒಂದು ಶುಭ ಸೂಚನೆ ಅಂತಾನೆ ಹಿಂದೂಗಳು ಒಂದಾಗಬೇಕು ಈ ಹಿಂದೂಗಳು ಹಿಂದೂಗಳಿಂದನೇ ಒಡೆಯುವಂಥ ಕೆಲಸವನ್ನು ಮಾಡ್ತಕ್ಕ ಹುನ್ನಾರುಗಳಿಂದ ಇದು ದೂರ ಇಡುವಂತ ಕೆಲಸವನ್ನು ಹಿಂದೂಗಳೇ ಮಾಡಬೇಕಾಗ್ತದೆ ಅದಕ್ಕೋಸ್ಕರ ಮುಖಾಂತರ ಹಿಂದೂಗಳು ಒಗ್ಗಟ್ಟಿಂದ ಈ ಷಡ್ಯಂತ್ರವನ್ನ ತಡೆ ಇಡಬೇಕು ಅಂತ ಹೇಳಿ ಆಗ್ರಹ ಪಡಿಸುತ್ತೇನೆ ಕ್ಷೇತ್ರದ ಶಾಸಕರು ಹೋಗಿ ಅದು ನಮ್ದೇನು ಅಭ್ಯರ್ಥಿ ಅಲ್ಲ ಅವರು ಒಬ್ಬ ಹಿಂದೂ ಇದರಲ್ಲಿ ಎಲ್ಲ ಒಂದ್ ಕಡೆ ಷಡ್ಯಂತ್ರ ಇದೆ ಅಂತ ಹೇಳಿ ಇವತ್ತು ಹೇಳ್ತಾರೆ ಅಂದ್ರೆ ನೇರವಾಗಿ ಸಿದ್ದರಾಮಯ್ಯ ಹೊಣೆ ಸುಮಾರು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂಗಳನ್ನ ಹಿಂದೂಗಳಿಂದಲೇ ಹೊಡೆಯುವಂತ ಕೆಲಸವನ್ನ ಇವತ್ತೆಲ್ಲ ಒಂದ್ ಕಡೆ ಷಡ್ಯಂತ್ರ ಇಡ್ತದೆ ಹಿಂದೂಗಳನ್ನ ಹಿಂದೂಗಳ ಮೇಲೆ ಹೆತ್ಕಟ್ಟುವಂಥದ್ದು ಇಂಥ ಒಂದು ಪರಿಸ್ಥಿತಿ ನಿಂತಿದೆ ಮಂಜುನಾಥ ಸ್ವಾಮಿಯವನ್ನ ಇವತ್ತು ನಾವು ದೇವ ಪ್ರತಿ ಮನೆ ಮನೆಯಲ್ಲೂ ಪೂಜೆ ಮಾಡುವಂತ ಒಂದು ದೈವವನ್ನು ಆ ದೈವ ಶಕ್ತಿಯನ್ನು ನಂಬಿದ್ದೇವೆ ಹಂಡಪ್ಪನನ್ನು ನಂಬಿದ್ದೇವೆ ಪ್ರತಿ ಇವತ್ತು ಯಾರೇ ಒಂದು ಪ್ರಮಾಣ ಆಣೆ ಪ್ರಮಾಣ ಮಾಡುವಾಗ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ತಾರೆ ಇವತ್ತು ರಾಜಕಾರಣಿಗಳು ಯಾರಾದರೂ ಒಂದು ಅಪ್ಪವಾದ ಸುಳ್ಳನ್ನು ಹೇಳಿದಾಗ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳಿ ಅಂತ ಹೇಳಿ ಇಂತ ಒಂದು ನಂಬಿಕೆ ಇರುವಂತಹ ಒಂದು ದೇವರಿಗೆ ಅಪಮಾನ ಮಾಡ್ಲಿಕ್ಕೆ ಹೋಗ್ತಾರೆ ನೋಡಿ ಮನೆ ಹೇಳ್ತಾನೆ ನಾನು ಆಯ್ತಲ್ಲ ಈಗ ದೇವಸ್ಥಾನಕ್ಕೆ ಜೆ ಸಿ ಆಯ್ತಲ್ಲ ಅಂತ ಹೇಳ್ತಾನೆ ಇವನು ಇವನು ಅವನ ಕೈಯಲ್ಲಿ ನೋಡಿ ರಾಜಕಿಯನ್ನು ಕಟ್ತಾನೆ ಹಿಂದೂ ಹೇಳ್ತಾನೆ ಹಿಂದೂಗಳ ಹೋರಾಟದಲ್ಲಿ ಈ ದನ ದನಗಳನ್ನ ಕದ್ದು ತಗೊಂಡು ತಡೆಯೋದು ಹಿಡಿಯುವಂತ ಒಂದು ಕೆಲಸವನ್ನ ಮಾಡಿಕೊಂಡಿದ್ದು ಅಂತನು ಇವತ್ತು ಇಷ್ಟೆಲ್ಲ ಆಸ್ತಿ ಮಾಡ್ತಾನೆ ಅಂದ್ರೆ ಎಲ್ಲಿಂದ ಬಂತು ಇವನು ಅವನು ರೌಡಿ ಶ್ರೀಕರ್ ಅವನ ಬಾಂಬೆಯಲ್ಲಿ ಅವನನ್ನು ಈ ರಾಜ್ಯದಿಂದಲೂ ಒಂದು ಆಚೆಗೆ ಹಾಕಬೇಕು ಬಾಂಬೆಯಿಂದ ಅವ್ನು ಗಣಿಪರಾಗಿದ್ದಾನೆ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತ ನಿಮ್ಮ ಆಗ್ರಹ ಆಗ್ರಹಪಡಿಸ್ತಾರೆ ಅದಲ್ಲದೆ ಇವತ್ತು ಈ ಹಿಂದೆ ಅಯ್ಯಪ್ಪ ಸ್ವಾಮಿ ಬಗ್ಗೆ ಒಂದು ಅಪವಾದವನ್ನು ಹೆಚ್ಚಿದರು ತಿರುಪತಿ ಪೂರ್ವಪರವನ್ನು ವಿಚಾರಣೆ ಮಾಡಲಿಲ್ಲ ಇಂಥವ್ರನ್ನ ಇಟ್ಕೊಂಡು ಯಾರೋ ಒಂದು ಕಂಪ್ಲೇಂಟ್ ಕೊಟ್ಟ ಅಂತ ಒಂದೇ ಒಂದು ಕಾರಣಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡಿ ಮುಖ್ಯಮಂತ್ರಿಗಳು ಹೇಳ್ತಾರೆ ಹಿಂದಿನ ದಿವಸ ಯಾವುದೇ ಎಸ್ ಐ ಟಿ ಇಲ್ಲ ಏನೂ ಇಲ್ಲ ಮಾಡೋದಿಲ್ಲ ಅಂತ ಹೇಳ್ತಾರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಸ್ ಐ ಟಿ ರಚನೆ ಆಗಿದೆ ಅಂತ ಹೇಳ್ತಾರೆ ಯಾರು ಕಂಪ್ಲೇಂಟ್ ಕೊಟ್ಟು ಅವನು ಪೂರ್ವ ಪರವನ್ನು ವಿಚಾರಣೆ ಮಾಡಲಿಲ್ಲ ಬುರ್ಡೆ ಎಲ್ಲಿಂದ ತಂದ ಅದನ್ನು ಫಸ್ಟ್ ಎನ್ಕ್ವೈರಿ ಆಗಬೇಕಾಗಿತ್ತು ಅವರು ಪೂರ್ವ ಪರವನ್ನು ಎನ್ಕ್ವೈರಿ ಮಾಡಬೇಕಾಗಿತ್ತು ಮಾಡಲಿಲ್ಲ ಅವರೊಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಒಬ್ಬ ಇದ್ದಾನೆ ಅವರು ಬಾಂಬೆಯಲ್ಲಿ ರೌಡಿ ಅವನು ರೌಡಿ ಲೀಸ್ಟ್ ಇಡೀ ರಾಜ್ಯದಿಂದ ಅವನ ಗಡಿಪಾರು ಮಾಡಿತ್ತು ಗಡಿಪಾರು ಮಾಡಿ ತಲೆ ಮರೆಸ್ಕೊಂಡು ಓಡ್ ಬಂದು ಇಲ್ಲಿ ಹಿಂದೂಗಳ ಹೆಸರು ಹೇಳಿಕೊಂಡು ಇವತ್ತು ಹಣವನ್ನು ಮಾಡಿ ಅವನಿಗೆ ಇದ್ದಿದ್ದು ನಾಲ್ಕೂವರೆ ಎಕರೆ ಜಮೀನು ತಿಮ್ಮರೋಡಿಗೆ ಇವತ್ತು ನೂರ ಇಪ್ಪತ್ತೈದು ಎಕರೆ ಜಾಗ ಮಾಡಿದ್ದಾನೆ ಎಲ್ಲಿಂದ ಬಂತು ಇಷ್ಟು ಜಾಗ ಭವ್ಯ ಬಂಗಲೆಯನ್ನು ಅವನು ಎಲ್ಲಿಂದ ಜಾಗ ಇದಕ್ಕೆ ಮುಸ್ಲಿಂ ಕಂಟ್ರಿಗಳಿಂದ ಹಣವನ್ನು ಬರ್ತಾ ಇದೆ ಸಾಕಷ್ಟು ಎಫ್ ಇವತ್ತು ಹಣವನ್ನ ಅವನಿಗೆ ಸಂದಾಯ ಮಾಡಿ ಕೊಡ್ತಾ ಇದ್ದಾರೆ ಈ ಹಣದಿಂದ ಅವರು ಮೆರಿತಾ ಇದ್ದಾರೆ ಅದು ಜೊತೆ ಜೊತೆಯಲ್ಲಿ ಮಟ್ಟಣ್ಣ ಅಂತ ಹೇಳಿ ಗಿಡೀಶ್ ಮಟ್ಟಣ್ಣ ಅಂತ ಒಬ್ಬ ತಿರುಪೋತಿ ಒಬ್ಬ ಇದ್ದಾನೆ ಅವನು ಹಿಂದೆ ಒಬ್ಬ ಇನ್ಸ್ಪೆಕ್ಟರ್ ಆಗಿ ಎಲ್ ಎಚ್ ಗೆ ಬಾಂಬ್ ಇಡ್ತೀವಿ ಅಂತ ಹೇಳಿ ಅವನು ಸರ್ಕಾರ ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಇವತ್ತೊಂದು ಸಪೂರ್ವವಾಗಿ ಸಭೆಯನ್ನು ತಂದಿದ್ವಿ ಮುಂದಿನ ವಾರದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ನಾನ್ನೂರಿಂದ ಐದನೂರು ಕಾರನ್ನು ನಾವು ಹೋಗ್ತಾ ಇದ್ದೀವಿ ನಮ್ಮ ರಾಜ್ಯ ಅಧ್ಯಕ್ಷ ಹೇಳಿದರೆ ಇದು ನಿರಂತರವಾಗಿರಬೇಕು ಹಿಂದೂ ಸಂಸ್ಕಾರವನ್ನು ಹಾಳು ಮಾಡಲಿಕ್ಕೆ ಹೊಟ್ಟಂತದನ್ನ ಇದನ್ನ ನಾವು ನಿರಂತರವಾಗಿ ಇದು ಏನು ಷಡ್ಯಂತ್ರ ಸಮಾಜಕ್ಕೆ ಗೊತ್ತಾಗಬೇಕು ಅಲ್ಲೇ ಅವರು ನಮ್ಮ ಹೋರಾಟ ನಿಲ್ಲಿಸೋಕ್ಕಿಲ್ಲ ಹೋರಾಟವನ್ನು ನಿರಂತರವಾಗಿ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಸಹ ಕಳೆದ ವಾರ ಧರ್ಮಸ್ಥಳ ಯಾತ್ರೆಯನ್ನು ಮಾಡಿ ಬಂದಿದ್ದಾರೆ ಅದಕ್ಕೋಸ್ಕರ ನಾವು ಸಹ ಮುಂದಿನ ವಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಮಂಜುನಾಥ ಸ್ವಾಮಿ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ